Find out the correct Lewis symbol for the atom carbon among the following options. Option A ಈ ಥರ ಇದೆ ಸ್ನೇಹಿತರೆ. ಆಪ್ಷನ್ ಬಿ ಈ ಥರ ಇದೆ, ಇಲ್ಲೊಂದು ಚುಕ್ಕೆ ಇದೆ, ಇಲ್ಲೊಂದು ಚುಕ್ಕೆ ಇದೆ, ಇಲ್ಲೊಂದು ಚುಕ್ಕೆ ಇದೆ. ಆಪ್ಷನ್ ಸಿ ಇಲ್ಲೊಂದಿದೆ, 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 ಇಲ್ಲೊಂದಿದೆ. ಆಪ್ಷನ್ ಡಿ ಇಲ್ಲೊಂದಿದೆ, ಇಲ್ಲೊಂದಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಸಿ ಸರಿಯಾಗುತ್ತೆ. ಯಾಕಪ್ಪ ಅಂತಂದರೆ ಕಾರ್ಬನ್ನು ಸಹವೇಲೆನ್ಸಿ ಬಂಧದಿಂದ ಉಂಟಾಗುತ್ತದೆ. ಸಹವೇಲೆನ್ಸಿ ಬಂಧದಿಂದ ಸಂಯುಕ್ತಗಳು ಏರ್ಪಡ್ತವೆ. ಉದಾಹರಣೆಗೆ ಸ್ನೇಹಿತರೆ, ಇದರದ್ದು ಆಟಮಿಕ್ ನಂಬರು 6. ಇದು ಮೊದಲನೇ ಶೆಲ್ಲಲ್ಲಿ 2 ಎಲೆಕ್ಟ್ರಾನ್ಗಳು ಮತ್ತು ಎರಡನೇ ಶೆಲ್ಲಲ್ಲಿ 4 ಉಳಿತವೆ ಸ್ನೇಹಿತರೆ, ಇನ್ನು 4 ಉಳಿತವೆ. ಹಾಗಾಗಿ ಇದು ಇನ್ನು ಇತರೆ 4 ಎಲೆಕ್ಟ್ರಾನ್ಗಳ ಜೊತೆ ಹಂಚಿಕೊಂಡು ಸಹವೇಲೆನ್ಸಿ ಬಂಧವನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾಗುತ್ತೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, the group numbers, number of valence electrons and valency of an element with atomic number 15 respectively are. Option A 16, 5 and 2, option B 15, 5 and 3, option C 16, 6 and 3, option D 15, 6 and 2. ಈ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಎಲಿಮೆಂಟ್ ಆಟಾಮಿಕ್ ನಂಬರ್ ಕೊಟ್ಟಿದ್ದಾರೆ, ಅದು 15. ಇದ್ರಿಗೆ ಯಾವ ಗ್ರೂಪಿಗೆ ಸೇರುತ್ತೆ ಮತ್ತು ವೇಲೆನ್ಸ್ ಎಲೆಕ್ಟ್ರಾನ್ ಎಷ್ಟು ಮತ್ತು ಇದರ ವೇಲೆನ್ಸಿ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ 15 ಆಟಾಮಿಕ್ ನಂಬರ್ ಯಾವುದು ಎಲಿಮೆಂಟು ಅಂತ ಸ್ನೇಹಿತರೆ. ಆ ಆಟಾಮಿಕ್ ನಂಬರ್ 15 ಇರೋದು ಸ್ನೇಹಿತರೆ ಫಾಸ್ಫರಸ್ ಆಗುತ್ತೆ ಸ್ನೇಹಿತರೆ. ಫಾಸ್ಫರಸ್ 15, ಇದು ಗ್ರೂಪ್ 15ಕ್ಕೆ ಬರುತ್ತೆ ಸ್ನೇಹಿತರೆ ಫಾಸ್ಫರಸ್ಸು. ಇದ್ರದ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಮತ್ತು ಇಷ್ಟು ವೇಲೆನ್ಸ್ ಎಲೆಕ್ಟ್ರಾನ್ ಎಷ್ಟು ಬರುತ್ತೆ ಅಂತ ನೋಡೋಣ ಸ್ನೇಹಿತರೆ. ಫಾಸ್ಫರಸ್ಸು 15 ಸ್ನೇಹಿತರೆ ಅಟಾಮಿಕ್ ನಂಬರು. ಮೊದಲನೇ ಶೆಲ್ಲಲ್ಲಿ 2 ಎಲೆಕ್ಟ್ರಾನ್ಗಳು ತುಂಬ್ತವೆ. ಅದೇ ರೀತಿ ಎರಡನೇ ಶೆಲ್ಲಲ್ಲಿ 8 ಎಲೆಕ್ಟ್ರಾನ್ಗಳು ತುಂಬ್ತವೆ. ಅದೇ ರೀತಿ ಮೂರನೇ ಶೆಲ್ಲಲ್ಲಿ ಇನ್ನು ಮಿಕ್ಕಂಥ 5 ಎಲೆಕ್ಟ್ರಾನ್ಗಳು, ಇಲ್ಲಿ 2 ಆಯಿತು, ಇಲ್ಲಿ 8 ಆಯಿತು, 2 ಸೇರಿ 10 ಆಯಿತು. ಇನ್ನು ಮಿಕ್ಕ ಎಲೆಕ್ಟ್ರಾನ್ಗಳು 5 ಆಗ್ತವೆ. ಹಾಗಾಗಿ ಇದರ ವೇಲೆನ್ಸ್ ಎಲೆಕ್ಟ್ರಾನ್ಗಳು 5 ಆಗ್ತವೆ ಸ್ನೇಹಿತರೆ. ಇನ್ನು ಇದು ಪೂರ್ತಿ ಈ ಶೆಲ್ಲಲ್ಲಿ ತುಂಬಬೇಕು ಅಂತಂದರೆ ಇನ್ನೆಷ್ಟು ಎಲೆಕ್ಟ್ರಾನ್ಗಳು ಬೇಕು? ಇನ್ನು 3 ಎಲೆಕ್ಟ್ರಾನ್ಗಳು ಬೇಕಾಗ್ತವೆ ಸ್ನೇಹಿತರೆ. ಹಾಗಾಗಿ ಇದರ ವೇಲೆನ್ಸಿ 3 ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಆಪ್ಷನಲ್ಲಿ ಯಾವ ಸರಿ ಇದೆ ಅಂತ ಸ್ನೇಹಿತರೆ. 16 ಇದಲ್ಲ ಸ್ನೇಹಿತರೆ, 15, 5, 3. ಈ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು. ಕಾಮೆಂಟ್ ಮಾಡಿ ಸ್ನೇಹಿತರೆ.